ನೀರು ನೀರಿನ ಕೊರತೆ ಇದ್ದಾಗ ನಾವು ಕೃಷಿಯನ್ನು ಬಿಟ್ಟು ಹೋಗ್ಬೇಕು ಅಂತ ವಿಚಾರಕ್ಕೆ ಬಂದಾಗ, ಹಾಗೆ ಬಿಟ್ಟು ಹೋದ್ರೆ ತಪ್ಪಾಗ್ತದೆ, ಒಂದಿಷ್ಟು ಏನನ್ನಾದರೂ ಮಾಡೋಣ ಅಂತ ಬಂದಾಗ ಅಗ್ರೋ ಫಾರೆಸ್ಟ್ರಿ ಯಾಕೆ ಮಾಡಬಾರ್ದು ಅಂತೇಳಿ ಯೋಚನೆ ಬಂತು. ಅಗ್ರೋ ಫಾರೆಸ್ಟ್ರಿ ಒಂದಿಷ್ಟು ನಮಗೆ ಪತ್ರಿಕೆ ಬರ್ತಿದ್ದು, ಅಗ್ರೋ ಫಾರೆಸ್ಟ್ರಿದೇ ಒಂದು ಪತ್ರಿಕೆ ಬರ್ತಿತ್ತು ಮನೆಗೆ, ನಾವು ಪತ್ರಿಕೆಗಳನ್ನ ತರಿಸ್ತಾ ಇರ್ತಿರ್ತೀವಲ್ಲ, ಅವಾಗ ಅಗ್ರೋ ಫಾರೆಸ್ಟ್ ಮಾಡಿ ಬಿಟ್ಟು ಹೋಗ್ಬಿಡೋಣ ಅಂತ ಒಂದು ಪ್ಲ್ಯಾನಿಂಗ್ ಬಂದಾಗ ಅಗ್ರೋ ಫಾರೆಸ್ಟ್ರಿಗೆ ಏನೇನು ಬೇಕಂದ ಸೂಕ್ತ ಬೆಳೆಗಳು ಯಾವುವು ಅಂತ ಆಯ್ಕೆ ಬಂದಾಗ ನಮ್ಮ ಮಾವು ಮತ್ತು ಸೀತಾಫಲ, ಶ್ರೀಗಂಧ ಆಯ್ಕೆ ಮಾಡ್ಕೊಂಡಿದ್ದೀವಿ. ಮಾವು, ಶ್ರೀಗಂಧ ಇದು ಅರಣ್ಯ ಪ್ರದೇಶದ ಮರಗಳು, ನಮಗೆ ಸೂಕ್ತ ಆಗುವಂಥ ಬೆಳೆಗಳು ನಮ್ಮ ಪ್ರದೇಶಕ್ಕೆ. ಅಂದರೆ ನಲವತ್ತೈದು ಡಿಗ್ರಿ ತನಕ ಹೋಗ್ತದೆ ನಮಗೆ. ನಲವತ್ತೈದು ಡಿಗ್ರಿ ತನಕ ಹೋದಾಗ ಕೂಡ ಆ ಗಿಡ ಉಳಿಬೇಕಂದ್ರೆ ಮಾವು, ಸೀತಾಫಲ, ಶ್ರೀಗಂಧ. ಹಾಗಾಗಿ ಇದನ್ನು ಅರಣ್ಯವಾಗಿ ಪರಿವರ್ತನೆ ಮಾಡಲಿಕ್ಕೆ ಹದಿನೈದು ವರ್ಷಗಳ ಹಿಂದೆ ಇದನ್ನು ಪ್ರಾರಂಭ ಮಾಡಿದ್ವಿ. ಆನಂತರ ನೀರು ಸಿಕ್ತಿ ಮತ್ತು ಬೇರೆ ಬೇರೆ ಆಯ್ತು, ಅದು ಅಗ್ರೋ ಫಾರೆಸ್ಟ್ ಹೋಯ್ತಿಲ್ಲ, ಲಾಭದಾಯಕ ಕೃಷಿಯನ್ನಾಗಿ ಮಾಡ್ಕೊಳ್ತಾ ಇದ್ದೀವಿ. ಈ ಹಣ್ಣುಗಳನ್ನ ಏನು ಮಾಡ್ತೀವಲ್ಲ, ನಾವೇ ಪ್ಯಾಕ್ ಮಾಡ್ತೀವಿ. ನೀವೇನು ಮೌಲ್ಯವರ್ಧನೆ ಅಂತ ಏನು ಕರಿತೀವಲ್ಲ, ಆ ವ್ಯಾಲ್ಯೂ ಆ್ಯಡ್.
ವ್ಯಾಲ್ಯೂ ಆ್ಯಡ್.
ನಾವು ನೂರು ರೂಪಾಯಿ ಕೆ ಜಿ ಹಣ್ಣನ್ನು ಕೊಡ್ತೇವೆ. ಈ ಹತ್ತು ಕೆ ಜಿ, ಒಂದು ಕೆ ಜಿ, ಎರಡು ಕೆ ಜಿ ಕೊಡೋದಿಲ್ಲ. ಹತ್ತು ಕೆ ಜಿ ಬಾಕ್ಸ್ ಮಾಡ್ತೀವಿ, ಹತ್ತು ಕೆ ಜಿ ಬಾಕ್ಸನ್ನು ಕೊಡ್ತೀವಿ. ಫೋನ್ ಮುಖಾಂತರ ನಮಗೆ ಒಂದು ಇಂಥ ಒಂದು ಬಾಕ್ಸ್ ಬೇಕಂತ ಕೇಳ್ತಾರೆ. ಸಾಯಂಕಾಲ ಹಣ್ಣು ಸೀಸನ್ ಸ್ಟಾರ್ಟ್ ಆದಾಗ ಸಾಯಂಕಾಲ ಒಂದು ಕೇಂದ್ರ ಮಾಡ್ತೀವಿ, ಲಿಂಗಸೂರು ಅಥವಾ ಮಸ್ಕಿ ಈ ಥರ ಒಂದೊಂದು ದಿನ ಒಂದೊಂದು ಏರಿಯಾಕ್ಕೆ ಎಷ್ಟು ಬುಕ್ ಆಗಿರ್ತೋ ಆ ಬುಕ್ಕನ್ನು ಆ ಒಂದು ಕೇಂದ್ರಕ್ಕೆ ಬಂದು ಅವ್ರು ಬಂದು ತೆಗೆದುಕೊಂಡು ಹೋಗ್ತಾರೆ. ಪ್ರತಿ ವರ್ಷ ಈ ಥರದ ಒಂದು ವ್ಯವಸ್ಥೆ ಮಾಡಿಕೊಡ್ತೀವಿ. ಹಾಗಾಗಿ ಒಂದಿಷ್ಟು ಲಾಭದಾಯಕವಾಗಿ ಕನ್ವರ್ಟ್ ಆಗ್ತಿದೆ.
ಈಗ ಅರಣ್ಯ ಅರಣ್ಯ ಕೃಷಿಯಲ್ಲಿ ಏನೇನು ಗಿಡಗಳವ ಸರ್ ಇವು?
ಅರಣ್ಯ ಕೃಷಿಯಲ್ಲಿ
ಎಷ್ಟೆಷ್ಟು ಏನೇನು ಯಾವ ಗಿಡಗಳು ಎಷ್ಟೆಷ್ಟಿವೆ?
ಮಾವು ಹದಿನೈದು ನೂರು ಗಿಡ ಅದಾವೆ. ಈಗ ಹದಿನೈದು ನೂರು ಗಿಡಲ್ಲಿ ಗಿಡದಲ್ಲಿ ಸಣ್ಣ ಒಂದಿಷ್ಟು ಗ್ಯಾಪ್ ಆದ ನಂತರ ಏಳ್ನೂರು ಉಳ್ಕೊಂಡಿದ್ದವು. ಮತ್ತೆ ಹಚ್ಚಿದ ಮೇಲೆ ಮತ್ತೆ ಏಳ್ನೂರು, ಅವಕ್ಕೂ ಒಟ್ಟು ಕೂಡಿ ಒಂದು ಹದಿನೈದು ನೂರು.
ಮಾವು ಹದಿನೈದು ನೂರು.
ಮಾವು ಹದಿನೈದು ನೂರು ಪ್ಲಸ್ ಎರಡು ಸಾವಿರ ಹೆಬ್ಬೇವಿತ್ತು, ಅದು ಕಟಾವಾಗಿದೆ ಕಟಾವಾಗಿದೆ ಮತ್ತು ರೀ ಮತ್ತೆ ಅದು ಬ್ರ್ಯಾಂಚಸ್ ಬಂದು ಮತ್ತೆ ಉಟ್ ಹುಟ್ತಾ ಇದೆ. ಒಂದು ಎರಡು ಸಾವಿರ ಶ್ರೀಗಂಧ ಹಚ್ಚಿದ್ದೆವು. ಎರಡು ಸಾವಿರ ಅವು ಗ್ಯಾಪ್ ಆಗಿ ಸುಮಾರು ಒಂದು ಸಾವಿರ ಶ್ರೀಗಂಧ ಗಿಡಗಳಿದಾವೆ. ಸೀತಾಫಲ ಹಚ್ಚಿದ್ದೇವೆ, ಅದು ಆಯ್ಕೆ ಹೈಬ್ರಿಡೇಷನ್ ಹಚ್ಚಿದ್ದೇವೆ. ಅದು ಆಯ್ಕೆ ತಳಿಗಳು ತಪ್ಪಾಯಿತು ಏನೋ, ಅದು ಬ್ರೀಡ್ ತಪ್ಪಾಯ್ತೋ ಗೊತ್ತಿಲ್ಲ, ಅದು ಹಣ್ಣು ಕೊಡಲಿಲ್ಲ. ಅದು ರಾಮಫಲ ಅಂತ ಬರ್ತೈತಲ್ಲ ಅವತ್ತಿನ ಕಾಲಘಟ್ಟದಲ್ಲಿ ರಾಮಫಲ, ಅದು ಹಣ್ಣೇ ಕೊಡಲಿಲ್ಲ.
ಹಾಂ, ರಾಮಫಲ,
ಅದು ಬ್ರೀಡ್ ಕ ಬೋತ್ ಫೇಲ್ ಆಗಿತ್ತನೋ ಅದನ್ನೆಲ್ಲ ತೆಗೆದುಬಿಟ್ಟೆವು. ತೆಗೆದು ಈ ಸದ್ಯಕ್ಕೆ ಶ್ರೀಗಂಧ, ಹೆಬ್ಬೇವು,
ಮಾವು,
ಮಾವು ಪ್ಲಸ್ ಹೊಂಗೆ, ಜಂಪಲ್ಲು, ಹಲಸು, ನೇರಳೆ, ಲಿಂಬು ಇಷ್ಟುಗಳನ್ನು ಇಲ್ಲಿ ಕೂಡಿಸ್ಕೊಂಡಿದ್ವಿ.
ನೇರಳೆ, ನೇರಳೆ. ಒಟ್ಟು ಎಲ್ಲ ಸ್ ಎಲ್ಲ ಕೂಡಿ ಎಷ್ಟು ಸಸಿಗಳಿವೆ ಸರ್?
ಎಲ್ಲ ಕೂಡಿಸಿ ಒಂದು ಮೂರು ನಾಲ್ಕು ಸಾವಿರ ಸಸಿಗಳು ಹಾಕ್ತವೆ ಹಾಕ್ತವೆ
ಒಂದು ನಾಲ್ಕು ಸಾವಿರ ಸಸಿಗಳಿವೆ. ಇದರಲ್ಲಿ ನೀವು ಹೆಬ್ಬೆ ಹೆಬ್ಬೇವು ಕಟಾವು ಮಾಡಿ ಕಳಿಸಿದ್ದೀರಿ.
ಕಳಿಸಿದೀವಿ.
ಮತ್ತು ಯಾವ ಕಟಾವು ಈ ಥರ ಏನಾದರೂ ಆಗಿದೆ?
ಇಲ್ಲ, ಹೆಬ್ಬೇವು ಅದು ಕಟಾವು ಬಿಟ್ಟು ಬಿಟ್ಟು ಬೇರೆ ಏನು ಕಟಾವು ಆಗಿಲ್ಲ.
ಹಾಗೆ ದನಕರುಗಳಿಗೆ ಮೇವು ಕೂಡ ಹಾಕಿದ್ದೀರಿ ನಡುವೆ.
ಆ ದನ ಕರುಗಳಿಗೆ ಹಾಕ್ತೇವೆ, ಆದ್ರೆ ಅದೇನು ಮೇಜರ್ ಅಂತೇನಿಲ್ಲ. ಕಾಲು ಇದೆ, ಮೇವು ಇದೆ.
ಒಟ್ಟು ಮೇವು ಕೂಡ ಇದೆ ಒಂದಿಷ್ಟು ದನಗಳಿಗೆ.
ಒಟ್ಟಾರೆ ಈಗ ನಾವು ಬರೇ ಒಂದೇ ಬೆಳೆಯನ್ನು ಬೆಳೆಯೋದಕ್ಕಿಂತ ಬೇರೆ ಬೇರೆ ಗಿಡಗಳು, ಹಣ್ಣಿನ ಗಿಡಗಳು ಮತ್ತು ಅರಣ್ಯ, ಕಾಡು ಗಿಡಗಳು ಬೆಳೆಯೋದ್ರಿಂದ ಲಾಭದಾಯಕ ಇದೆ.
ಆ, ಒಂದು ಒಂದು ರೀತಿಯ ಪದ್ಧತಿಗಳನ್ನು ಮಾಡಿಕೊಂಡಾಗ ಇನ್ನೊಂದು ರೂಪದಲ್ಲಿ ನಮ್ಗೆ ಇನ್ಕಮ್ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಅಂತ. ಯಾಕಂದ್ರೆ ನಾನು ಒಂದನ್ನೇ ನಾವು ಒಂದು ದಾಳಿಂಬೆ ಮಾಡ್ತೀನಿ, ಅದು ಫೇಲ್ ಆಗ್ಬೋದಲ್ಲ. ಮತ್ತು ಇದು ಫೇಲ್ ಆಗೋದಿಲ್ಲ, ದುಡ್ಡು ಕಡಿಮೆ ಕೊಡಬಹುದು, ಫೇಲ್ ಆಗೋದಿಲ್ಲ. ಹಾಗಾಗಿ ಇದನ್ನು ಯಾಕೆ ಮಾಡ್ಬೋದು, ಎಲ್ಲ ಥರದ ಹಣ್ಣು ಕೂಡ ಇರಲಿ ಅಂತ. ಮಾವು ನಮ್ಮ ಪ್ರದೇಶಕ್ಕೆ ಸೂಕ್ತ ಬೆಳೆ, ಹಾಗಾಗಿ ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೆವು.